Sandhyaraga. ಲೇಖಕರು ಆನಾ ಕೃಷ್ಣರಾಯರು. 10 ಗಂಟೆ ಹೊಡೆದರೂ ಯಾರಿಗೂ ಎಚ್ಚರವಿಲ್ಲ. ಗಡಿಯಾರವು ತನ್ನ ಕೆಲಸವನ್ನು ತಾನು ಮಾಡಿಕೊಂಡು ಹೋಗುತ್ತಿತ್ತು. ಗಂಟೆಗೆ ಅರ್ಧ ಗಂಟೆಗೆ ಕಾಲವನ್ನು ಸೂಚಿಸಿ ಅದು ಮುಂದುವರಿಯುತ್ತಿತ್ತು. ರಾಯರಾಗಲಿ ಶಾಮಣ್ಣನಾಗಲಿ ಆ ಕಡೆಗೇ ಲಕ್ಷ್ಯ ಕೊಟ್ಟಿರಲಿಲ್ಲ. ಒಳತೊಟ್ಟಿಯಲ್ಲಿ ಹೊಸಲಿನ ಒಂದು ಬದಿಯಲ್ಲಿ ಕುಳಿತಿದ್ದ ಗೌರಮ್ಮನವರು ಸೊಸೆಯ ಮುಖವನ್ನೊಮ್ಮೆ ನೋಡಿ ತೆಪ್ಪಗಾಗಿದ್ದರು. ಮಾಡಿದ ಅಡಿಗೆ ಆರಿ ತಂಗಳಾಗುತ್ತದಲ್ಲ ಎನ್ನುವ ಚಿಂತೆ ಅವರಿಗೆ. ಅತ್ತೆಗೆ ಕಾಣದಂತೆ ಕಣ್ಣೀರು ಒರೆಸುತ್ತಾ ಕುಳಿತಿದ್ದ ಮೀನಾಕ್ಷಮ್ಮನವರಿಗೆ ಅತ್ತೆಯ ಚಿಂತೆಯ ಅರಿವೇ ಆಗಲಿಲ್ಲ. ರಾಯರ ಮನಸ್ಸು ಕುಮಾರವ್ಯಾಸ ಕವಿಯ ಭಾರತದಲ್ಲಿ ತೇಲಿ ಹೋಗಿತ್ತು. ಅದು ಉದ್ಯೋಗ ಪರ್ವದ ಕರ್ಣವೃತ್ತಾಂತ. ರಾಯರ ಅತ್ಯಂತ ಪ್ರಿಯವಾದ ಭಾರತ ಕಥಾವಿಭಾಗ. ಕರ್ಣವೃತ್ತಾಂತವನ್ನು ನೂರಾರು ಸಲ ಕೇಳಿದ್ದು. ಒಂದೆಡೆಯಲ್ಲಿ ಕಾಣದ ಕರ್ಮದ ಕೈ, ಒಂದೆಡೆಯಲ್ಲಿ ಕಾಣುವ ಕರ್ಮದ ಕೈ, ಎರಡರ ಸಂಚಿಗೆ ಸಿಕ್ಕಿ ಕರ್ಣನು ನುಚ್ಚು ನೂರಾಗುತ್ತಿದ್ದುದನ್ನು ಗಮನಿಸಿದ್ದರು. ಅಯ್ಯೋ ಕರ್ಣ ಎನ್ನುವ ಉದ್ಗಾರದ ನುಡಿಗಳು ಅವರ ಬಾಯಿಂದ ಎಷ್ಟೋ ಸಾರಿ ಉರುಳಿದ್ದವು. ಕರ್ಣನ ಉಜ್ವಲ ಚರಿತ್ರೆಯು ಎಷ್ಟು ವಿಷಾದಕರ ರೀತಿಯಲ್ಲಿ ಕೊನೆಗೊಂಡಿತೋ ಅಷ್ಟು ಅಷ್ಟು ಮರುಗಿದ್ದರು. ಕುಂತಿ ತಾಯಿ, ಪಾಂಡವರ ತಾಯಿಯೂ ಹೌದು, ಕರ್ಣನ ತಾಯಿಯೂ ಹೌದು. ಕರ್ಣನಿಂದ ಶಪಥವನ್ನು ಮಾಡಿಸುತ್ತಾಳೆ. ಅದೊಡೈವರು ಮಕ್ಕಳನ್ನು ತಲೆಗಾದು ತೋರೈ ಕಂದ ನಿನಗೇ, ನೀ ದುರಾಗ್ರಹವೊಪ್ಪುವುದೇ ಕೌರವರ ಸೇವೆಯೊಳು ಹೋದ ಬಾಣವ ಮರಳಿ ತೊಡದಿರು ಮಾದು ಕಳೆವೈರವ. ಮಾತೃಪ್ರೇಮದ ಝಂಝಾವಾತಕ್ಕೆ ಸಿಕ್ಕಿದ ಕರ್ಣ ಹಸಾದವೆಂದನು, ಬೀಳುಕೊಂಡನು ಬಂದ ನರಮನೆಗೆ. ಕರ್ಣ, ನೀನು ಕೆಟ್ಟಯಪ್ಪ ಎಂದು ರಾಯರು ಚೀರಿದರು. ಶಾಮಣ್ಣನವರು ಶ್ರೀ ವನಿತೆಯರಸನೇ ಪದ್ಯವನ್ನು ಆರಂಭಿಸಿಬಿಟ್ಟರು. ನಾಂದಿ ಪದ್ಯಗಳು ಮುಗಿದವು. ಶಾಮಣ್ಣನವರು ಕಾವ್ಯವನ್ನು ಮುಚ್ಚಿ ಕಣ್ಣಿಗೊತ್ತಿಕೊಂಡರು. ರಾಯರು ಕಣ್ಣ ನೀರನ್ನು ನಿವಾರಿಸಿಕೊಳ್ಳುತ್ತಾ ನೆಶೆದ ಡಬ್ಬಿಗೆ ಕೈ ಹಾಕಿದರು. ಮಾತನ್ನಾರಂಭಿಸಲು ಯಾರಿಗೂ ಧೈರ್ಯವಿಲ್ಲ. ಅಲ್ಲಿ ಇನ್ನೂ ಕುಂತಿ, ಕರ್ಣ, ಕೃಷ್ಣರು ಇದ್ದಂತೆ ಭಾಸವಾಗಿತ್ತು. ಗೌರಮ್ಮನವರು ಮೆಲ್ಲನೆ, ಮಗು 10 ಹೊಡೆಯಿತಲ್ಲಪ್ಪ, ಮಂಗಳಾರತಿ ಮಾಡುತ್ತೀಯಾ ಎಂದರು. ರಾಯರಿಗೆ ಆಗ ಎಚ್ಚರ. ಆಗಲಮ್ಮ ಎಂದು ಎದ್ದರು. ಕೈಕಾಲು ಮುಖ ತೊಳೆದುಕೊಂಡು ಆಚಮನವನ್ನು ಮುಗಿಸಿ ಬರುವ ಹೊತ್ತಿಗೆ ಪೂಜಾದ್ರವ್ಯಗಳು ಸಿದ್ಧಪಡಿಸಲ್ಪಟ್ಟಿದ್ದವು. ತಮ್ಮ ಇಷ್ಟದೇವರು ಮತ್ತು ಕುಲದೇವರುಗಳನ್ನು ಇರಿಸಿದ್ದ ಮಂದಾಸನದ ಮುಂದೆ ನಿಂತು ಕರ್ಪೂರಾರತಿ ಹಚ್ಚಿದ್ದ ಹರಿವಾಣವನ್ನು ಹಿಡಿದು ಗಂಭೀರವಾದ ಧ್ವನಿಯಲ್ಲಿ ತದೇಕ ಚಿತ್ತರಾಗಿ ಹಾಡಿದರು.
ಜ್ಯೋತಿ ಬೆಳಗುತ್ತಿದೆ, ನಿತ್ಯಾನಂದ ಜ್ಯೋತಿ ಬೆಳಗುತ್ತಿದೆ, ತರಣಿ ಚಂದ್ರಾನಲತಾರೆ ಮಿಂಚುಗಳೆಂಬ ಪರಿಪರಿ ಬೆಳಕಿನ ಬಳಗವಾನೊಳಗೊಂಡು ರಂಗುಗೆಡದೆ ಮಲಸಂಗವಿಲ್ಲದೆ ವಿವಿಧಾಂಗದೊಳಾಡುವ ಮಂಗಳಾತ್ಮಕ ಪೂರ್ಣ ಅಂಕೆಗೆ ಸಿಲುಕದ ಸಂಕರವೆನಿಸದ ಶಂಕರ ಗುರುವೆಂಬಾತಂಕವಿಲ್ಲದ ಪರಂಜ್ಯೋತಿ. ಅಲ್ಲಿ ನಿಂತಿದ್ದ ಮನೆಯವರೆಲ್ಲರ ಮೈಯಲ್ಲಿಯೂ ವಿದ್ಯುತ್ ಪ್ರಭೆ ಮೂಡಿದಂತಾಯಿತು. ರಾಯರದು ಮೊದಲೇ ಗಂಭೀರವಾದ ಆಕಾರ, 6.5 ಅಡಿಯ ನೀಳವಾದ ಎತ್ತರ, ಸುಪುಷ್ಟವಾಗಿ ಬೆಳೆದ ಅಂಗಾಂಗಗಳು, ದೊಡ್ಡಸ್ತಿಕೆಯನ್ನು ಎತ್ತಿ ತೋರುವ ನಡತೆ, ಸಹಜವಾದ ಉದಾತ್ತ ಗಂಭೀರವನ್ನು ಮನಸ್ಸಿನ ಮೇಲೆ ಮುದ್ರೆಯೊತ್ತುವಂತಹ ಮಾತುಕತೆ. ರಾಯರು ಉಟ್ಟಿದ್ದ ಕೇಸರಿ ಪೀತಾಂಬರವು, ಹಣೆಯಲ್ಲಿ ಧರಿಸಿದ್ದ ತ್ರಿಪುಂಡ್ರವು ಅವರ ವ್ಯಕ್ತಿತ್ವವನ್ನು ಬಿಡಿಸಿ ತೋರಿಸುತ್ತಿದ್ದವು. ಗಂಟೆ 10 ಆಗಲಿ 11 ಆಗಲಿ ತಾವೇ ಮಂಗಳಾರತಿ ಮಾಡಿದಲ್ಲದೆ ರಾಯರು ಊಟಕ್ಕೆ ಏಳುತ್ತಿರಲಿಲ್ಲ. ಸಂಜೆ ಸಂಗೀತವೋ ಭಾರತವೋ ಶ್ರವಣವಾಗಲೇಬೇಕು. ಅನಂತರ ಮಂಗಳಾರತಿ ಮಾಡಿ ಮೃಷ್ಟಾನ್ನ ಭೋಜನ ಮಾಡಿ ರಾಯರು ವಿಶ್ರಾಂತಿಗೆ ತೆರಳುತ್ತಿದ್ದರು. ರಾಯರ ಹೆಸರು ಶ್ರೀನಿವಾಸರಾಯರು. ಶ್ರೀನಿವಾಸನ ಜೊತೆಗೆ ಹಳ್ಳಿಯ ಜನಕ್ಕೆ ಅವರು ರಾಯರಾಗಿದ್ದರು. ಅವರ ಹೆಸರು ಶ್ರೀನಿವಾಸಮೂರ್ತಿ. ಶ್ರೀನಿವಾಸಯ್ಯ ಎಂದಿದ್ದರೂ ಜನರು ರಾಯರು ಎಂಬ ಗೌರವಾರ್ಥಕ ಹೆಸರಿನಿಂದಲೇ ಅವರನ್ನು ಕರೆಯುತ್ತಿದ್ದರು.
Sample complete. Ready to continue?